ನ್ಯಾಯಾಂಗದ ಮೇಲಾದ ಹಲ್ಲೆಗೆ ಮನುವಾದಿ ರಾಕೇಶ್ ಕಿಶೋರ್ಗೆ.
We want justice. We want justice. We want justice. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ರಾಕೇಶ್ ಕಿಶೋರ್ ಅಂದ ಒಂದು ಸನಾತನಿ ಸಂವಿಧಾನಕ್ಕೆ ವ್ಯತಿರಿಕ್ತವಾಗಿ, ಸಂವಿಧಾನ ಚೌಕಟ್ಟಿನಲ್ಲಿರುವ ಅಂಶಗಳಿಗೆ ವ್ಯತಿರಿಕ್ತವಾಗಿ Chief Justice of India Gavai ಮೇಲೆ ಬೂಟ್ ಎಸೆದ ಘಟನೆ ಏದೋ ಎಲ್ಲರೂ ನೋಡ್ತಾ ಇದ್ವಿ. ಅದು ಎಂತ ನೀಚ ಕೃತ್ಯ ಅಂದ್ರೆ ಅಂತ ಇನ್ನು ಏನಿಲ್ಲ. ನಮ್ಮ ಸಂವಿಧಾನ ನಮಗೆ ಮುಖ್ಯ. ಸಂವಿಧಾನಕ್ಕೆ ಧಕ್ಕೆ ಉಂಟು ಮಾಡುವ ಏ ಕೆಲಸ ಆಗಲಿ ನಾವು ಖಚಿತವಾಗಿ ವಿರೋಧಿಸ್ತೀವಿ. ಇದ್ರ ಮೇಲೆ ನಾವು ಈಗ DC ಮುಖಾಂತರ ರಾಷ್ಟ್ರಪತಿ ಅವರಿಗೆ ಮನವಿ ಕೊಡ್ತಾ ಇದೀವಿ. ಅವರಿಗೆ ಗಡಿ ಪಾರ್ ಮಾಡಬೇಕು. ರಾಕೇಶ್ ಕುಮಾರ್ ಅವರಿಗೆ ಗಡಿ ಪಾರ್ ಮಾಡಬೇಕು. ಅವ್ರಿಗೆ already Bar Council of India ಅವರು ಸನತ್ತಿನಲ್ಲಿ ಅವರು ಕೋರ್ಟ್ ಹಾಜರಾಗಲಂತ ತಡೆಯಾಜ್ಞೆ ನೀಡಿದ್ದಾರೆ. ಆದರೆ ರಾಕೇಶ್ ಕುಮಾರ್ ಅವರನ್ನು ಸಸ್ಪೆಂಡ್ ಮಾಡೋದು ಒಂದೇ ಅಲ್ಲ, ಕಂಪ್ಲೀಟ್ ಅವನು ವಕಾಲತ್ ಸನತ್ ರದ್ದು ಮಾಡಬೇಕು. ಆಮೇಲೆ ಅವನಿಗೆ ತಕ್ಕ ಶಿಕ್ಷೆ ಆಗಲಿ, ಅವನಿಗೆ ಜೀವ ಜೀವ ಶಿಕ್ಷೆ ಆಗಬೇಕು ಅಂತ ನಾವೆಲ್ಲ ಡಿಮಾಂಡ್ ಮಾಡ್ತಾ ಇದೀವಿ. ಆಗಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅದಕ್ಕೆ ಮಾಡೋವರೆಗೆ ನಾವು ಹೋರಾಟ ನಿಲ್ಲಿಸೋದಿಲ್ಲ, ನಾವು ಉಗ್ರ ಹೋರಾಟ ಹಮ್ಮಿಕೊಂತೀವಿ ಅಂತ ಈ ಮೂಲಕ ನಾವು ತಿಳಿಸ್ತಾ ಇದೀವಿ.
ಅಡ್ವೊಕೇಟ್ ನಾನು. ಘನವತ್ತ ನ್ಯಾಯಾಧೀಶ ಏನ್ ಕ್ಷಮಿಸಿದಾರಲ್ಲ, ಅವರು ಬುದ್ಧಿಸ್ಟ್ ಆಗಿದ್ದಾರೆ, ಶಾಂತಿ ದೂತರಾಗಿದ್ದಾರೆ, ಅದರಿಂದ ಅವ್ರು ಕ್ಷಮಿಸಿದ್ದಾರೆ. ಆದರೆ ಅವರ ಅನುಯಾಯಿಗಳು ಅವರು ಎದಿದೆಯಲ್ಲ, ನಾವು ಯಾರು ಅವ್ರನ್ನ ಕ್ಷಮಿಸೋದಿಲ್ಲ. ಅವರು ಸನಾತನ ಮನೋವಾದಿಗಳು ಆಗ್ಬೇಡಿ, ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಇವತ್ತು ನಾವು ಯಾವುದೇ ರಾಷ್ಟ್ರಪತಿಗೆ ಆಗ್ಲಿ ಮುಖ್ಯ ನ್ಯಾಯಾಧೀಶರಾಗಿಕೊಂಡು ಅಗೌರವ ತೋರ್ತದ್ರ ಅಂದ್ರೆ ಆ ಒಂದು ಸ್ಥಾನಕ್ಕೆ ಅವರು ಸರಿಯಾಗಿ ನಡ್ಕೊಂಡಿದ್ದಾರೆ. ಆದ್ರೆ ಅವರ ಅನುಯಾಯಿಗಳು ಸುಮ್ಮನೆ ಸಾಧ್ಯ ಇಲ್ಲ, ಸಾಧ್ಯ ಸಾಧ್ಯ ಇಲ್ಲ. ನಾವು ಖಂಡಿಸ್ತೇವೆ. ಈ ಒಂದು ಹೋರಾಟ ಉಗ್ರವಾಗಿರ್ತದೆ. ಆತನನ್ನು ಭಯೋತ್ಪಾದಕ ಅಂತ ಘೋಷಣೆ ಮಾಡಬೇಕು. ಆತನನ್ನು ಈ ದೇಶದ ಭಯೋತ್ಪಾದಕ ಅಂತ ಘೋಷಣೆ ಮಾಡಬೇಕು. ಹಾಗೆ ನಾವು ಈ ಒಂದು ಹೋರಾಟ ನಿಲ್ಲಿಸೋಕೆ ಸಾಧ್ಯ ಇಲ್ಲ. ಅವನು ಎಲ್ಲಿವರೆಗೆ ಭಯೋತ್ಪಾದಕ ಘೋಷಣೆ ಮಾಡಿ ಅವರಿಗೆ ಕಠಿಣ ಶಿಕ್ಷೆ ವಿಧಿಸುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ.
ಅದ್ರ ಜೊತೆಗೆ ಬಹಳ ಎಚ್ಚರಿಕೆ ಮಾತು ಹೇಳ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಭಾರತ ಬುದ್ಧಿಸ್ಟ್ ಕಂಟ್ರಿ. ಇವತ್ತು ನಾವೆಲ್ಲ ಶಾಂತಿಯುತ. ಯಾಕಂದ್ರೆ ಬೌದ್ಧನ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ನಮ್ಮ ನ್ಯಾಯಾಧೀಶರು ಬಾಬಾ ಸಾಹೇಬ್ ಅನುಯಾಯಿಗಿದ್ದಾರೆ, ಅವರ ಕುಟುಂಬ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಿದ್ದಾರೆ. ಅವರೆಲ್ಲರೂ ಶಾಂತಿಯನ್ನು ಬಯಸಿದ್ದಾರೆ. ಆದ್ರೆ ನಾವು ಯಾರು ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇಲ್ಲ. ಸನಾತನ ವಿರೋಧಿಗಳಿಗೆ, ಮನೋವಾದಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ದೇಶದಲ್ಲಿ ಶಾಂತಿ ಕಾಪಾಡಬೇಕು. ಆ ಶಾಂತಿಯನ್ನು ಇರ್ಬೇಕಂದ್ರೆ ನೀವು ಎಚ್ಚರಿಕೆಯಿಂದ ನಡ್ಕೋಬೇಕು ಅನ್ನೋ ಮಾತನ್ನು ಕೂಡ.